ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕುಣಿಗಲ್ ಪುರಸಭಾ ಮುಂದೆ ಇದ್ದೀವಿ. ಹಲವಾರು ತಿಂಗಳುಗಳಿಂದ ಪುರಸಭಾ ಕಾರ್ಯಾಲಯದಲ್ಲಿ ಅಧ್ಯಕ್ಷರು ಇಲ್ದಲೇ ಖಾಲಿ ಇತ್ತು. ಯಾಕೆ ಅಂದರೆ ರಾಜಕೀಯ ಹಲವಾರು ಬದಲಾವಣೆಗಳ ಹಿನ್ನೆಲೆಯಲ್ಲಿ ಅಧ್ಯಕ್ಷರು ಇಲ್ಲದೆ ಖಾಲಿ ಇತ್ತು. ಈಗ ಕುಣಿಗಲ್ ಪುರಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ 2ರಲ್ಲಿ ಮಲ್ಯ ನಾಗರಾಜ್ ಏನಿದ್ದಾರೆ ಅವರ ಪತ್ನಿ ಮಂಜುಳಾ ಅಧ್ಯಕ್ಷರಾಗಿ, ಅದೇ ರೀತಿ ಶ್ರೀನಿವಾಸ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಕೇವಲ ಕ್ಷಣಗಳಲ್ಲಿ ಪುರಸಭಾ ವ್ಯಾಪ್ತಿ ಅಂದರೆ ಪುರಸಭಾ ಅಧಿಕಾರಿಗಳು, ಚುನಾವಣಾಧಿಕಾರಿಗಳು ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ. ಹಾಗಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿ ಜಮಾಯಿಸಿದ್ದಾರೆ, ಎಲ್ಲರೂ ಪಟಾಕಿ ಸಿಡಿಸ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಹೊರಗಡೆ ಬರ್ತಾರೆ. ಯಾವ್ಯಾವ ರೀತಿ ಆಚರಣೆ ಮಾಡ್ತಾರೆ, ಅವ್ರು ಏನು ಹೇಳ್ತಾರೆ ಎಂಬುದನ್ನು ಕೇಳ್ತಾ ನೋಡೋಣ.
ಏನಿವತ್ತು ನನ್ನ ಹೆಂಡತಿ ಮಂಜುಳಾ ಅವರು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸುವ ಇದಕ್ಕೆ ಮುಖ್ಯ ಕಾರಣಕರ್ತರು ವಾರ್ಡ್ ನಂಬರ್ 2 ಮಲ್ಲಘಟ್ಟ ಜನತೆ. ಜೊತೆಗೆ ಜವಾಬ್ದಾರಿ ಜಾಸ್ತಿ ಇದೆ. ಎಲ್ಲೋ ಕುಣಿಗಲ್ಲು ನಾಗರಿಕರು ಮಲ್ಯ ನಾಗರಾಜ್ ಅಧ್ಯಕ್ಷರಾದರೆ ಏನೋ ಮಾಡ್ತಾರೆ ಅಂತೇಳಿ ಜನ ನಿರೀಕ್ಷೆಯಲ್ಲಿದ್ದರು. ಆದರೆ ಈಗ ಹೆಚ್ಚಿನ ಜವಾಬ್ದಾರಿ ಇದರಿಂದ ನಿಮ್ಮೆಲ್ಲರ ಸಹಕಾರದಿಂದ ಕುಡಿಯೋ ನೀರಿನ ಆದ್ಯತೆ ಆಗಿರ್ಬೋದು, ಸ್ವಚ್ಛತೆ ಇರ್ಬೋದು, UGD ಇರ್ಬೋದು, ಬಸ್ ಸ್ಟ್ಯಾಂಡು ಅಭಿವೃದ್ಧಿ ಆಗಿರ್ಬೋದು, ನಮ್ಮ ಶಾಸಕರಾದ ಡಾಕ್ಟರ್ ರಂಗನಾಥರ ನೇತೃತ್ವದಲ್ಲಿ ಹಾಗೂ ಮಾಜಿ MP Suresh ಅವರು ಅವರ ನೇತೃತ್ವದಲ್ಲಿ ಇವತ್ತು ನಾನೇನು ಅಧ್ಯಕ್ಷ ಆಗೋದಕ್ಕೆ ಕಾರಣ ಡಾಕ್ಟರ್ ರಂಗನಾಥು ಹಾಗೂ ಮಾಜಿ ಸಂಸದರಾದ DK Suresh ಅವರು ಹಾಗೂ ಹಾಲಿ ನಮ್ಮ ಪುರಸಭೆ ಕೌನ್ಸಿಲರ್ ಆದ ಎಲ್ರಿಗೂ ವಂದನೆಗಳನ್ನು ಹೇಳ್ತಾ ಹಾಗೂ ಇಡೀ 23 ಸದಸ್ಯರ ಸಹಕಾರದೊಂದಿಗೆ ಅವ್ರನ್ನೆಲ್ಲರೂ ಒಂದೇ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದಕ್ಕೆ ನನ್ನ ಶತ ಪ್ರಯತ್ನ ಮಾಡ್ತಾಯಿದ್ದೀನಿ.
ಇವತ್ತು ಪುರಸಭೆಯ ಚುನಾವಣೆ ಅಂಗವಾಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಂಜುಳಾ ನಾಗರಾಜ್ ಅವರು, ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದಂತೆ ಪುರಸಭೆಯ ಹಲವಾರು ಸಮಸ್ಯೆಗಳಲ್ಲಿ ನಮ್ಮ ಸರ್ಕಾರ ಬಂದ ತಕ್ಷಣ ಮೊದಲನೆಯ ಜನಸಾಮಾನ್ಯರ ಕಷ್ಟದ ಪರಿಸ್ಥಿತಿ ಯಾವುದು ಅಂತ ಅಂದರೆ ಖಾತಾಗಳು. ಆ ಖಾತಾಗಳು ಸಾಕಷ್ಟು ಗ್ರಾಮ ಠಾಣ ಇರೋಂಥದ್ದನ್ನು, ಗ್ರಾಮ ಠಾಣ ಅಲ್ಲದನ್ನು ಯಾವ ರೀತಿ ಅವರಿಗೆ ಖಾತಾ ಕೊಡೋಂಥದ್ದು ಭಾಳಷ್ಟು ನನಗೆ ತೊಡಕಾಗಿತ್ತು. ಇವತ್ತು ಬಿ ಖಾತಾನ ಕೊಡುವ ಮೂಲಕ ಸಾಮಾನ್ಯ ಜನರಿಗೆ ಅವರ ಆಸ್ತಿಯ ಅಧಿಕಾರವನ್ನು ಕೊಡಿಸೋಂಥದ್ದನ್ನು ಕಾಂಗ್ರೆಸ್ ಸರ್ಕಾರ ಮಾಡಿರೋಂಥದ್ದು ನಾನು ವಿಶೇಷವಾಗಿ ನಮ್ಮ ಪತ್ರಿಕಾ ಮಿತ್ರರ ಪರವಾಗಿ ಮತ್ತು ನಮ್ಮ ತಾಲೂಕಿನ ಪರವಾಗಿ ನಿಮ್ಮ ಮೂಲಕ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಿಮಗೆ ಗೊತ್ತಿದೆ, ಮೊನ್ನೆ ಎಲ್ಲ ಅಸೆಂಬ್ಲಿಲಿ ನಮ್ಮ ತಾಲೂಕಿನ ಸಮಸ್ಯೆಗಳನ್ನು, ಹಲವಾರು ಸಮಸ್ಯೆಗಳನ್ನು ಅವ್ರ ಮುಂದೆ ತೋರಿಸ್ಕೊಂಡಿದ್ದೇನೆ. ಆನ್ಲೈನ್ ಗ್ಯಾಮ್ಲಿಂಗಿಂದ ಹಿಡಿದು, ಡ್ರಗ್ ಅಡಿಕ್ಷನಿಂದ ಹಿಡಿದು, ನೀರಿನ ವ್ಯವಸ್ಥೆಯಿಂದ ಹಿಡಿದು ಹಲವಾರು ವಿಚಾರಗಳನ್ನು ಅಸೆಂಬ್ಲಿಲಿ ನಾನು ಒಂದೊಂದೇ ತೆಗೆದುಕೊಂಡು ಎಳೆ ಎಳೆಯಾಗಿ ಬಿಡಿಸ್ಕೊಂಡು ನಾನು ನಮ್ಮ ಸರ್ಕಾರದ ಒಂದು ಅನುದಾನಗಳ ವ್ಯವಸ್ಥೆ ಇನ್ನೂ ಹೆಚ್ಚಿನದಾಗಿ ಬರಬೇಕು ಅಂತ ಆಸೆಪಟ್ಟು ಇವತ್ತು ಸದನದಲ್ಲಿ ಮಾತನಾಡಿದ್ದೇನೆ. ಇನ್ನೂ ಹೆಚ್ಚಿನ ಸಹಕಾರ ಬೇಕು ಅಂತ ಕೇಳ್ಕೊಂಡಿದ್ದೇನೆ. ವಿಶೇಷವಾಗಿ ನನಗೆ ರಸ್ತೆಗಳ ಡಾಂಬರೀಕರಣ ಮಾಡಲಿಕ್ಕೆ ಹಣ ಬೇಕಾಗಿದೆ ಮತ್ತು ಹೆಚ್ಚಿನದಾಗಿ ಇವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಭಾಳಷ್ಟು ಅಕ್ರಮ ಆದಂಥ ಸೈಟ್ಗಳು, ನಿವೇಶನ ಮತ್ತು ಮನೆಗಳನ್ನು ಸಕ್ರಮ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದಾಗ ಯಾವ ರೀತಿ ಪುರಸಭೆಯಲ್ಲಿ ಅವಕಾಶ ಮಾಡಿಕೊಟ್ರು, ಈಗ ಮುಂದಿನ ತಿಂಗಳಿಂದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕಟ್ಟ ಕಡೆ ಒಬ್ಬ ರೈತನಿಗೆ, ಸಾರ್ವಜನಿಕರಿಗೆ ಇವತ್ತು ಬಿ ಖಾತಾ ಕೊಡೋ ಮೂಲಕ ಅವನ ಆಸ್ತಿಯನ್ನು ಮುಂದಿನ ದಿನಗಳಲ್ಲಿ ಅವನ ಕುಡಿಗಳಿಗೆ, ಅವನ ಮಕ್ಕಳಿಗೆ ಕೊಡಿಸೋಂಥ ಅವಕಾಶವನ್ನು ಈ ಸರ್ಕಾರ ಮಾಡಿಕೊಟ್ಟಿರೋದು ಸಹ ಇವತ್ತು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದಲ್ಲದೆ ನಾನು ಅನುದಾನಗಳ ವಿಚಾರಗಳಲ್ಲಿ ಬಜೆಟು ಇವತ್ತು 4,09,000 ಲಕ್ಷ ಕೋಟಿಯ ಬಜೆಟನ್ನು ಮಂಡಿಸಿದ್ದಾರೆ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. 16ನೇ ಬಜೆಟು ಐತಿಹಾಸಿಕವಾದಂಥ ಬಜೆಟು. ಇವತ್ತು ಪ್ರತಿಯೊಂದು ಇಲಾಖಾವಾರು ಎಲ್ಲರಿಗೂ ಅನುಗುಣವಾಗಿ ಇವತ್ತು ಅನುದಾನವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ಇವತ್ತು ನಮ್ಮ ತಾಲೂಕಿನ ಪರವಾಗಿ ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರಿಗೆ ನಾನು ಕುಣಿಗಲ್ ತಾಲೂಕಿನ ಜನತೆ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ.
ಈ ಸರಿ ಬಜೆಟ್ನಲ್ಲಿ ಕುಣಿಗಲ್ ತಾಲೂಕಿಗೆ ಏನು ಇದು ಮಾಡಿ ಅನುದಾನ?
ನೀವು ಬಜೆಟಲ್ಲಿ ತೋರಿಸಿರೋದೇ ಆಗುತ್ತೆ ಅಂತ ಅಂದರೆ ಯಾರದು ನಿಮ್ಮ ಅನಿಸಿಕೆ ಪ್ರಕಾರ ಅದೇ ಬಜೆಟಲ್ಲಿ ಮಾತ್ರ ತೋರಿಸಿದ್ರೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಿ. ನಾವು ಯಾರಿಗೂ ಕಣ್ಣಿಗೆ ಕಾಣಿಸ್ದಂಗೆ ಹಣವನ್ನು, ಅನುದಾನವನ್ನು ತರೋಂಥ ಒಂದು ವ್ಯವಸ್ಥೆನ ನೀವೇ ಭಾಳ ದಿನದಿಂದ ನೋಡ್ತಾ ಇದ್ದೀರಿ. ಮುಂದಿನ ದಿನಗಳೇ ಅತಿ ಹೆಚ್ಚಿನ ಅನುದಾನವು ಕುಣಿಗಲ್ ತಾಲೂಕಿಗೆ ಈ ಸರ್ಕಾರದಿಂದ ಬರುತ್ತೆ ಅನ್ನೋದನ್ನು ನಾನು ಕಡಾಖಂಡಿತವಾಗಿ ಹೇಳಬಲ್ಲೆ.
ಮೇಡಮ್, ಈಗ ನೀವು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಏನ್ ಅನ್ನಿಸ್ತಾ ಇದೆ ನಿಮಗೆ?
ಖುಷಿ ಆಗ್ತಿದೆ ಸರ್, ಖುಷಿ ಆಗ್ತಿದೆ.
ಹೇಳಿ, ಮಾತಾಡಿ. ಏನು ಕನಸುಗಳು, ಗುರಿಗಳು ಏನಿದೆ ನಿಮಗೆ?
ಅಭಿವೃದ್ಧಿ ಆಗಬೇಕು. ಮೂಲಭೂತ ಸೌಕರ್ಯಗಳು ಎಲ್ಲದ್ರ ಬಗ್ಗೆ ಅಭಿವೃದ್ಧಿ ಆಗಬೇಕು. ನೀರಾವರಿ, ನೀರಿನ ವ್ಯವಸ್ಥೆ,
UGD ಬಗ್ಗೆ,
ಎಲ್ಲದ್ರ ಬಗ್ಗೆ ಅಭಿವೃದ್ಧಿ.
ಮುಂದಿನ ಅಭಿವೃದ್ಧಿ.
ಈ ಕುಣಿಗಲ್ ಪುರಸಭೆಗೆ ನೂತನವಾಗಿ ಆಯ್ಕೆಯಾಗಿರುವಂಥ ಮಂಜುಳಾ ನಾಗರಾಜ್ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ನಾಗರಾಜಣ್ಣವರು ಈ ಪುರಸಭೆಯನ್ನು ಕುಣಿಗಲನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ, ಎಲ್ಲ ಮೆಂಬರ್ಗಳ ಜೊತೆ ಸಹಕಾರದಿಂದ ಒಳ್ಳೆ ಅಭಿವೃದ್ಧಿ ಮಾಡಲಿ, ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ.
ಇವತ್ತಿನ ದಿನ ನಮಗೆ ಕಾಂಗ್ರೆಸ್ ಪಕ್ಷ ಹಾಗೂ ನಮ್ಮ ಮಾಜಿ ಸಂಸದರಾದ ಡಿ.ಕೆ. ಸುರೇಶ್ ಸಾಹೇಬರು ಹಾಗೂ ಮಾನ್ಯ ಶಾಸಕರಾದ ಡಾಕ್ಟರ್ ರಂಗನಾಥಣ್ಣನವರು ಹಾಗೂ ನನ್ನೆಲ್ಲ ನೆಚ್ಚಿನ ಪುರಸಭಾ ಸದಸ್ಯರುಗಳು ಇವತ್ತು ನನ್ನನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಸಹ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸ್ತೀನಿ. ನಂತರ ದಿನಗಳಲ್ಲೂ ಸಹ ಇಷ್ಟು ದಿನಗಳ ಕಾಲ ಆಡಳಿತಾಧಿಕಾರಿಗಳ ಕೈಯಲ್ಲಿದ್ದಂಥ ಆಡಳಿತ ಇವತ್ತು ನಮ್ಮ ಕೈಗೆ ಸಿಕ್ಕಿದೆ. ನಾವು ಜನಪರವಾದಂಥ ಆಡಳಿತವನ್ನು ನಮ್ಮ ಶಾಸಕರ ನೇತೃತ್ವದಲ್ಲಿ ಅವರು ಹಾಕಿಕೊಟ್ಟ ಒಂದು ದಾರಿನಲ್ಲಿ ನಾವೆಲ್ಲರೂ ಪಾರ್ಟಿಗೆ ನಿಷ್ಠೆಯಾಗಿ ಮತ್ತು ಯಾವುದೇ ರೀತಿ ಬೇರೆ ಪಾರ್ಟಿ ಅದು ಒಂದು ಎಲ್ಲ ಸಾರ್ವಜನಿಕರಿಗೂ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಪಾರ್ಟಿಗಳನ್ನು ಒಗ್ಗಟ್ಟಾಗಿ ನಾವೆಲ್ಲ ಒಟ್ಟಾಗಿ ತಗೊಂಡೋಗಿ ಕುಣಿಗಲ್ ಅಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತ ನನ್ನ ಮಾತನ್ನು ಹೇಳ್ತೀನಿ.
ಹೌದು, ಹಲವಾರು ಸಮಸ್ಯೆಗಳಿಂದ ಹೊರಬಂದ ಪುರಸಭೆ ತನ್ನದೇ ಆದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನ ಪಡೆದಿದೆ. ಆದರೆ ಕುಣಿಗಲ್ ಪಟ್ಟಣದ ಅಭಿವೃದ್ಧಿ, ಕುಣಿಗಲ್ ಪಟ್ಟಣದಲ್ಲಿ ಆಗಬೇಕಾದ ಖಾಸಗಿ ಬಸ್ ನಿಲ್ದಾಣ, ಒಳಚರಂಡಿ ವ್ಯವಸ್ಥೆ, ಕುಡಿಯುವ ನೀರು ಒತ್ತುವರಿ, ಹೀಗೆ ಹಲವು ನೂರಾರು ಸಮಸ್ಯೆಗಳು ಎದುರುಗಡೆ ಇದೆ. ಬಂದಂತಹ ರಾಜಕಾರಣಿಗಳು ಏನ್ ಮಾಡ್ತಾರೆ, ಯಾವ ರೀತಿ ಕಾರ್ಯಕ್ರಮವನ್ನ ನಿಭಾಯಿಸ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ. ಸ್ನೇಹಿತರೆ, ಪುರಸಭಾ ಆಡಳಿತ ವ್ಯವಸ್ಥೆಗೆ ಸೇರಿದಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ವಸಂತವಾಣಿಯನ್ನ ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.